ನಿಮ್ ಹೀರೋಯಿನ್ ಬಗ್ಗೆ ಏನಾದ್ರು ಹೇಳಿ ಸರ್. ಅವ್ರು ಹೇಗಿರ್ತಿದ್ರು, ಅವ್ರು ಹೆಂಗೆ, ಅವ್ರದ್ದು ಯಾವ ಡೈಲಾಗ್ ನಿಮ್ಗೆ ಇಷ್ಟ ಆಯ್ತು? ಹೇಳ್ತಿದ್ರಿ ನೀವು ಸ್ಪೆಷಲ್ ಆಗಿ ಯಾವ್ದೋ ಒಂದು ಟಫ್ ಕೊಟ್ವಿ, ಅದ್ರಲ್ಲೂ ಆಕೆ ಸೂಪರ್ ಆಗಿ ಮಾಡಿದ್ರು ಅಂತ ಹೇಳಿ. ಅವ್ರ ಬಗ್ಗೆ.
ಇಲ್ಲ, ಆಕ್ಚುಲಿ ಕಾಸ್ಟ್ ಬಗ್ಗೆ ಹೇಳಬೇಕು ಅಂದ್ರೆ let me start with everybody. ಯಾಕಂದ್ರೆ ಮಹೇಶ್ ಮಂಜ್ರೇಕರ್ ಅವರಿದ್ದಾರೆ, ಅಚ್ಯುತ್ ಅವರಿದ್ದಾರೆ, ಎಲ್ಲರೂ ಫಿನಾಮಿನಲ್ ಆಕ್ಟರ್ಸ್ ಆಕ್ಚುಲಿ.
ಹೌದು.
ಸೊ ಅವ್ರವ್ರ ಕೆಲಸನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ರಚನಾ ರಾಯ್ ಬಂದು ನಾವು ಒಂದು ಆಡಿಷನ್ ಕರೆಸಿ ಅವ್ರನ್ನ ನಾವು ಕಾಸ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರು, ತುಂಬಾ ಕಾನ್ಫಿಡೆಂಟ್ ಆಗಿ ಆಕ್ಟ್ ಮಾಡಿದ್ರು. ಅಂಡ್ ಈ ಸಿನಿಮಾದಲ್ಲಿ ನಮ್ಗೆ ಬೇಕಾಗಿದ್ದ ಬೆಸ್ಟ್ ಪರ್ಫಾರ್ಮರ್ಸ್. ಅಂದ್ರೆ ನಿಮ್ಗೆ ಬೇರೆ ಎಲ್ಲ ಒಂದು ಎಲಿಮೆಂಟ್ಗಿಂತನೂ ಏನೋ ಬಂದ್ರು, ಒಂದು ಹೀರೋಯಿನ್ ಹೋದ್ರು ಅನ್ನೋದಕ್ಕಿಂತನೂ ಪರ್ಫಾರ್ಮ್ ಮಾಡಬೇಕಾಗಿತ್ತು. ಆಕ್ಚುಲಿ ಇವಾಗ ಎಲ್ಲರೂ ಒಂದೇ ಒಂದು ಸಲ ಆ ಹಾಡಲ್ಲಿ ಎಲ್ಲರೂ ನೋಡಿದ್ದಾರೆ. ಬಟ್ ಅದು ಬಿಟ್ಟು she is very good performer.
ಹೌದು.
ಅವ್ರು ಮಾಡಿದ್ದಾರೆ. ಚಂದನ್, ಆಮೇಲೆ ಹುಲಿ ಕಾರ್ತಿಕ್ ಅಂಡ್ ಗಿಲ್ಲಿ ನಟ ಇದ್ದಾರೆ, ಶೋಭರಾಜ್ ಸರ್ ಇದ್ದಾರೆ. ಸೊ ಎಲ್ಲರೂ ಅವ್ರವ್ರ ಕೆಲಸನ ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. And every character is very important.
Okay. Gilli ನಟ ಪ್ರೆಸೆಂಟ್ ಇವಾಗ ಒಂಥರ ಟ್ರೆಂಡಿಂಗ್ ಅಲ್ಲಿ ಇದ್ದಾರೆ ಸರ್.
ಯಾವುದು ಸುಮ್ಮನೆ ಬಂದು ಹೋಯ್ತು ಅಂತ ಇಲ್ಲ.
ಅವ್ರ ಪಾತ್ರ ಹೆಂಗಿರುತ್ತೆ ಸರ್ ಈಗ?
ವೆರಿ ನೈಸ್, ವೆರಿ ನೈಸ್. ಅವರು ಹುಲಿ ಕಾರ್ತಿಕ್ ಎಲ್ಲ ಕಾಮಿಡಿ ಎಲಿಮೆಂಟ್ಸ್ ತುಂಬಾ ಚೆನ್ನಾಗಿದೆ actually.
Super sir.
Yeah,
S, busy ನಡುವೆ ನಮ್ ಟೈಮ್ ಕೊಟ್ರಿ ಸರ್, ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡಿದ್ರಿ. 100% ನಾವು ಸಿನಿಮಾ ನೋಡಿದ್ಮೇಲೆ ಒಂದಷ್ಟು ಟೈಮ್ ಕೊಟ್ರೆ ಇನ್ನೊಂದಷ್ಟು ವಿಚಾರಗಳನ್ನ ನಾವು 100% ನಿಮ್ಮ ಹತ್ರ ಮಾತಾಡಬಹುದು. ಈ ಸಂದರ್ಭದಲ್ಲಿ ನಿಮ್ಮ ಕಡೆಯಿಂದ ನಾವು ಅಭಿಮಾನಿಗಳಿಗೆ, ಸಿನಿಮಾಭಿಮಾನಿಗಳಿಗೆ, ದರ್ಶನ್ ಅವರ ಅಭಿಮಾನಿಗಳಿಗೆ ಪ್ರೀತಿಯ ಕರೆಯೋಲೆ ಸರ್.
ನಾನು ದರ್ಶನ್ ತುಂಬಾ ಇಷ್ಟಪಟ್ಟು ಮಾಡಿರೋಂಥ ಸಿನಿಮಾ the devil. And ಇದರಿಂದ ನಾನು ಒಬ್ಬನೇ ಅಲ್ಲ, ಸಾಕಷ್ಟು ಜನರ ಶ್ರಮ ಇದೆ, ಸಾಕಷ್ಟು ಜನರ ಕೆಲಸ ಇದೆ. ಅದೆಲ್ಲ ನಮಗೆ ಕಂಪ್ಲೀಟ್ ಅಂತ ಆಗೋದು ನೀವು ನೋಡಿ ಇಷ್ಟಪಟ್ಟಾಗ ಆ ಸಿನಿಮಾನ. ಸೊ ನೀವು ನೋಡಿದಾಗ ಖಂಡಿತ ಅದನ್ನ ಇಷ್ಟಪಡ್ತೀರಾ, ಅದನ್ನ ಎಂಜಾಯ್ ಮಾಡ್ತೀರಾ. ಯಾಕಂದರೆ ಅದೊಂದು ಪಕ್ಕ ಮಾಸ್ ಕಮರ್ಷಿಯಲ್ ಸಿನಿಮಾ. ನಾವಿಲ್ಲಿ ಏನೋ ಒಂದು ಮೆಸೇಜ್ ಆಗಲಿ ಅದಾಗಲಿ ಇದೆಲ್ಲ ಯಾವುದು ಹೇಳಕ್ಕೆ ಹೊರಟಿಲ್ಲ. ಆ್ಯಕ್ಚುಲಿ ಒಂದು ಸಿನಿಮಾ, ಒಂದು ಜರ್ನಿ ಅಷ್ಟೇ. ಒಂದು 2 hours 40 minutes ನೀವು ಕೂತು ನೋಡಿದಾಗ ಓಕೆ, ಇದೊಂದು ಕತೆ, ಇದಕ್ಕೆ ಈ ಥರ ಒಂದು ಟ್ರೀಟ್ಮೆಂಟ್, ಇದರಲ್ಲಿ ಇಷ್ಟು ವೇರಿಯೇಷನ್ಸ್ ಇದೆ ಆ್ಯಂಡ್ ಎಂಜಾಯ್ ಮಾಡೋಕ್ಕೆ ಎಲ್ಲ ಎಲಿಮೆಂಟ್ಸು ಅಲ್ಲಿದೆ. ಸೊ ಅದನ್ನ ಬನ್ನಿ ನೋಡಿ, ಆರಾಮಾಗಿ ಬನ್ನಿ, ಆರಾಮಾಗಿ ಸಿನಿಮಾ ನೋಡಿ. Actually enjoy cinema.
Sir, ನಾವು ಕೂಡ ರೆಡಿ ಇದ್ದೀವಿ ಶೋ ನೋಡೋದಕ್ಕೆ. ಬಟ್ ನಾವು ಥಿಯೇಟರ್ ಒಳಗೆ ಹೆಂಗ್ ಹೋಗೋದಂತ ನಾವು ಹೆದರಿಕೆ ಸರ್ ನಮ್ಗೆ. ಎಲ್ಲಿ ಕಾಲ್ ತುಳಿತಕ್ಕೆ ಸಿಕ್ಕಾಕೋತೀವಿ ಅಂತ.
ಇಲ್ಲ ಇಲ್ಲ, ಅದು ನಾನು ಎಲ್ಲರಲ್ಲೂ ಕೇಳ್ಕೊತೀನಿ, ಆ ಥರ ಯಾವುದೇ ಥರವಾದ ಏನು ಆಗಲ್ಲ. ಸೊ ಎಲ್ಲ ಇಲ್ಲ ಇಲ್ಲ, ಎಲ್ಲ ಸೆಲೆಬ್ರಿಟೀಸ್ನ, ಎಲ್ಲ ಸಿನಿಮಾ ನೋಡೋಕ್ಕೆ ಬರೋರ್ನ ನಾನು ಕೇಳ್ಕೊಳ್ಳೋದು ಎಷ್ಟು, ಎಲ್ಲರೂ ಬನ್ನಿ, ಎಲ್ಲ ಸಿನಿಮಾ ನೋಡಿ, ಪೀಸ್ಫುಲ್ಲಾಗಿ ಮಾಡೋಣ, ಪೀಸ್ಫುಲ್ಲಾಗಿ ರಿಲೀಸ್ ಮಾಡೋಣ, ಪೀಸ್ಫುಲ್ಲಾಗಿ ಸಿನಿಮಾ ನೋಡೋಣ.
ಕ್ರೌಡ್ ಬಂದೇ ಬರ್ತಾರೆ ಅಂತ.